ಆಮೇಲೆ ನನಗೆ ಬೆಳಗ್ಗೆ ಪ್ರಾರ್ಥನೆ ಮಾಡ್ತಾ, ಬೆಳಗ್ಗೆ ಅಂತ ಇಲ್ಲ, ನಿನ್ನೆಯಿಂದಲೇ ಪ್ರಾರ್ಥನೆ ಮಾಡುವಾಗ ಒಂದು ಸಾಂಗ್ನ ಸಭೆಯಲ್ಲಿ ನಾವು ಹಾಡಬೇಕು. ನಾವು ಆಲ್ರೆಡಿ ನಮ್ಮೆಲ್ಲರಿಗೂ ಗೊತ್ತಿರುವಂಥ ಹಾಡೇ, ಅದನ್ನು ಹಾಡಬೇಕಂತ ಒಂದು ಪ್ರೇರೇಪಣೆ. ನಾನು ಸೈಮನ್ ಹೇಳಿದೆ, ಈ ಸಾಂಗ್ನ ಹಾಡ್ತೀನಿ ಅಂದಾಗ ಸೈಮನ್ ಅಂದರು, ಇಲ್ಲ, ವರ್ಷಿಪ್ನಲ್ಲಿ ಸಾಂಗ್ನ ಆಲ್ರೆಡಿ ಹಾಡ್ಬಿಟ್ಟಿದ್ದಾರೆ ಅಂತಂದೇಳಿ. ನಮಗೋಸ್ಕರ ಒಂದು ಸಾಂಗ್ ಬಿಡಲಿಲ್ವಲ್ಲ ಅಂತ. ಬಟ್ ಆದರೆ ಏನಂತಂದರೆ, ಇದು ಒಂದು ಸತ್ಯ ಏನಂತಂದರೆ, ಪವಿತ್ರಾತ್ಮನು ನಮ್ಮನ್ನು ಉಪಯೋಗ ಮಾಡುವಂಥ ವಿಧಾನಗಳು ಬೇರೆ ಬೇರೆ ಆಗಿದ್ರು, ನಮಗೆ ಒಬ್ಬೊಬ್ರಿಗೂ ಒಂದೊಂದು ಸೇವೆ, ಒಬ್ಬೊಬ್ರಿಗೂ ಒಂದೊಂದು ವರ ಇದ್ರೂ ಪವಿತ್ರಾತ್ಮನು ಒಬ್ಬನೇ. ಎಷ್ಟು ಜನ ಆಮೇಲೆ ಹೇಳ್ತಾ ಇದ್ದೀನಿ? ಹಲ್ಲೆಲೂಯ, ಆಮೇನ್, ಆಮೇನ್. ಎಲ್ಲ ಸೇವೆಯಲ್ಲಿ ವ್ಯತ್ಯಾಸ ಇದೆ, ಎಲ್ಲ ಸೇವೆಯಲ್ಲಿಯೂ ವ್ಯತ್ಯಾಸ ಇದೆ. ಪ್ರಾರ್ಥನೆ ಮಾಡ್ತಾರೆ ಕೆಲವರು, ಸಖತ್ತಾಗಿ ಪ್ರಾರ್ಥನೆ ಮಾಡ್ತಾರೆ, ಕೆಲವರು ಸಖತ್ತಾಗಿ ವಾಕ್ಯ ಹೇಳ್ತಾರೆ, ಕೆಲವರಿಗೆ ಪ್ರವಾದನೆ ಭಾಳ ಸಖತ್ತಾಗಿ ನುಡಿತಾರೆ, ಕೆಲವರು ಸಖತ್ತಾಗಿ ದೆವ್ವಗಳು ಓಡಿಸ್ತಾರೆ, ಕೆಲವರು ಸಖತ್ತಾಗಿ ರೋಗವಾಸಿ ಮಾಡ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ವರ ಇದೆ, ಒಬ್ಬೊಬ್ಬರು ಒಂದೊಂದು ಸೇವೆ ಮಾಡ್ತಾರೆ, ಸೇವೆಗಳ ವ್ಯತ್ಯಾಸ ಇದೆ. ಆದರೆ ಎಲ್ಲರೂ ಯಾವ ವರ ಹೊಂದಿದ್ರು, ಯಾವ ಸೇವೆ ಹೊಂದಿದ್ರು ಈ ಒಂದು ಕಾರ್ಯ ಎಲ್ಲರೂ ಮಾಡಲೇಬೇಕು, ಮಾಡೇ ಮಾಡ್ತಾರೆ. ಅದು ಯಾವುದಂತಂದರೆ ಜೀವಸ್ವರೂಪನಾದ ದೇವರಿಗೆ ನಾವು ಮಾಡತಕ್ಕಂಥ ಆರಾಧನೆ. ಎಷ್ಟು ಜನ ಆಮೇಲೆ ಹೇಳ್ತಾ ಇದ್ದೀರಿ? ಹಲ್ಲೆಲೂಯ, ಆಮೇಲೆ. ನಾವು ಕರ್ತನ ಆರಾಧಿಸುವುದು ಇಂಥವರೇ ಆರಾಧಿಸಬೇಕಂತ ಏನೂ ಇಲ್ಲ. ಅಲ್ಲೇಲೂಯ, ಅಲ್ಲೇಲೂಯ. ಆಮೇಲೆ ಒಳ್ಳೆಯವರೇ ಆರಾಧನೆ ಮಾಡಬೇಕು, ಕೆಟ್ಟವರೇ ಆರಾಧನೆ ಮಾಡಬೇಕು, ಅಭಿಷಕ್ತರೇ ಆರಾಧನೆ ಮಾಡಬೇಕು. ಇಲ್ಲ ಸಾರ್, ಇಲ್ಲ ಸಾರ್. ಕಾಡಲ್ಲಿರುವಂಥ ಪ್ರಾಣಿಗಳು, ಪಕ್ಷಿಗಳು ಆತನಿಗೆ ಆರಾಧನೆ ಸಲ್ಲಿಸದಂತ. ನಾವೇನು ಆ ಪಕ್ಷಿಗಳಿಗಿಂತ ಕಡೆಯಾದವರಲ್ಲ. ಆಮೇಲೆ ಎಲ್ಲರೂ ಹೇಳಿ, ಆರಾಧನೆ ನನ್ನ ಭಾಗ್ಯತೆ. ಹೇಳಿ, ಆರಾಧನೆ ನನ್ನ ಹಕ್ಕು. ಆಮೇನ್, ಆಮೇನ್, ಹಲ್ಲೆಲೂಯ. ಆರಾಧನೆ ನನ್ನ ಹಕ್ಕು. ಹಲ್ಲೆಲೂಯ, ಹಲ್ಲೆಲೂಯ. ನೆಬೂಕದ್ನೆಚ್ಚರ್ ಅನ್ನುವಂಥ ಅರಸನು ಒಂದು ಕಾನೂನನ್ನ ಪ್ರಕಟಣೆ ಮಾಡಿದ. ಏನಂತಂದ್ರೆ, ಇಲ್ಲಿಂದ ಇನ್ನು 40 ದಿವಸಕ್ಕೆ ಯಾರು ಏನು ಮಾಡಬಾರದು, ತಮ್ಮ ತಮ್ಮ ದೇವರುಗಳಿಗೆ ಅಡ್ಡ ಬೀಳಬಾರದು, ನಾನು ನಿಲ್ಲಿಸಿರುವಂಥ ಪ್ರತಿಮೆಯನ್ನು ಮಾತ್ರ ಪೂಜಿಸಬೇಕು. ಆದರೆ ದಾನಿಯೇಲ ನೋಡ್ರಿ, ಆ ಮಾತಿಗೆ ಹೆದರ್ಲೇ ಇಲ್ಲ.
ಅವನು ಎಡಬಿಡದೆ ಕರ್ತನ ಆರಾಧಿಸಿದನು. ಎಲ್ಲರೂ ಹೋಗಿ ಕೇಳಿದ್ರು, ಏನಪ್ಪ ಈ ಥರ ಕಾನೂನಿದೆ, ನಿನ್ಗೆ ಗೊತ್ತಿಲ್ವಾ, ಹೆಂಗಪ್ಪ ನೀನು ಆರಾಧನೆ ಮಾಡ್ದೆ ಅಂತಂದ್ರೆ ಅವನು ಹೇಳ್ದ, ಆರಾಧನೆ ನನ್ನ ಹಕ್ಕು. ಹಲ್ಲೆಲೂಯಾ. ಆಮೇಲೆ ತಗೊಂಡು ಹೋಗಿ ಸಿಂಹದ ಗವಿಯ ಒಳಗೆ ಹಾಕ್ತಿದ್ದಾರೆ ಅವನ್ನ. ಆ ಸಿಂಹಗಳು ಎಂಥದ್ದು ಅಂತಂದ್ರೆ, ಯಾರನ್ನಾದ್ರೂ ಮೇಲಿಂದ ಹಾಕಿದ್ರೆ ಅವರ ದೇಹ ಮಣ್ಣಲ್ಲಿ ಬೀಳೋಕೆ ಮುಂಚಿತವಾಗಿ ಆರಿ ಹಿಡಿದು ಅವರ ಮೂಳೆಗಳನ್ನ ಪೊಡಿ ಪೊಡಿ ಮಾಡುವಂಥ ಸಿಂಹಗಳು. ಅಲ್ಲೆಲೂಯಾ, ಅಲ್ಲೆಲೂಯಾ, ಆಮೇಲೆ. ಬಲ ಹೋಗಿರುವ ಸಿಂಹಗಳಲ್ಲ, ಬಲಿಷ್ಠವಾದಂಥ ಸಿಂಹಗಳು. ಅಲ್ಲೆಲೂಯಾ, ಅಲ್ಲೆಲೂಯಾ. ಮೊನ್ನೆ ಯಾವುದೋ ಒಂದು ಝೂನಲ್ಲಿ ನೋಡಿದೆ ಸಿಂಹನ, ನನಗೆ ಡೌಟ್ ಆಗೈತಿ ಇದು ಸಿಂಹನ ಅಂತ. ಆದರೆ ಅದು ಅಂಥದಲ್ಲ, ಬಹಳ ಬಲಿಷ್ಠವಾದಂಥ ಸಿಂಹಗಳು. ಅಲ್ಲೆಲೂಯಾ. ಆ ಸಿಂಹದ ಗವಿಯ ಒಳಗಡೆ ದಾನಿಯಲ್ನ ಒಳಗೆ ಹಾಕ್ತಿದ್ದಾರೆ. ಯಾವ ಬೆಳಗ್ಗೆ ಹಾಕಿದ್ರೆ ಮಧ್ಯಾಹ್ನ ಹಾಕಿದ್ರೆ ಗೊತ್ತಿಲ್ಲ, ಮೇ ಬಿ ಮಧ್ಯಾಹ್ನ ಹಾಕಿರ್ಬೋದು, ಯಾಕಂದ್ರೆ ಅಫಿಷಿಯಲ್ ಯಾವುದು ಸಾಯಂಕಾಲ ಕೆಲಸ ಮಾಡಲ್ವಲ್ಲ, ಮಧ್ಯಾಹ್ನ ಹಾಕಿರ್ಬೋದು ಅಂತ ಇಟ್ಕೊಳ್ಳಿ. ಮಧ್ಯಾಹ್ನ ಹಾಕಿದ್ದಾರೆ, ಒಳ್ಳೆ ಲಂಚ್ ಟೈಮ್. ಅಲ್ಲೇ ಲೂಯಾ. ಲಂಚ್ ಟೈಮ್ ಅಂದ ತಕ್ಷಣ ಕೆಲವರು ನೋಡ್ರಿ ಆ ನಗು, ಅಲ್ಲೇ ಲೂಯಾ. ಸೊ ಮಧ್ಯಾಹ್ನದ ಲಂಚ್ ಟೈಮಿಗೆ ಹಾಕಿದ್ದಾರೆ. ರಾತ್ರಿಯೆಲ್ಲ ತಾರಿ ಅರಸನಿಗೆ ನಿದ್ದೆನೇ ಬರಲಿಲ್ಲ. ಬೆಳಗ್ಗೆ ಮುಂಜಾನೆ ಎದ್ದು ಸಿಂಹದ ಗವಿಯ ಬಳಿಗೆ ಓಡುತ್ತಿದ್ದಾನೆ. ಯಾರು? ತಾರಿ ಅರಸನ್. ತಾರಿ ಅರಸನ್ ಕೇಳುತ್ತಿದ್ದಾನೆ, ಯಪ್ಪ ದಾನಿಯೇಲನೇ, ನೀನು ಎಡಬಿಡದೆ ಆರಾಧಿಸುತ್ತಿದ್ದಂಥ ನಿನ್ನ ದೇವರು ಸಿಂಹದ ಬಾಯಿಗಳಿಗೆ ನಿನ್ನನ್ನು ತಪ್ಪಿಸುವುದಕ್ಕೆ ಶಕ್ತನಾಗಿದ್ದನು. ಅಲ್ಲೇಲೂಯಾ. ಆಮೇಲೆ ಪಕ್ಕದ ಕೈ ಕೊಡಿ, ಯಾರನ್ನ ತಪ್ಪಿಸ್ತಾನೆ? ಎಡಬಿಡದೆ ಸಿನಿಮಾ ನೋಡುವರ್ನಲ್ಲ, ಎಡಬಿಡದೆ ಮೊಬೈಲ್ ನೋಡುವರ್ನಲ್ಲ, ಫೇಸ್ಬುಕ್ಕಲ್ಲೇ ಫೇಸನ್ನು ಇಟ್ಟಿರುವವರಲ್ಲ. ಕೆಲವ್ರಿಗೆ ನೋಡಿ, ನಾವು ಫೇಸ್ಬುಕ್ ಯೂಸ್ ಮಾಡಲ್ಲ, ಇನ್ಸ್ಟಾಗ್ರಾಮ್ ಯೂಸ್ ಮಾಡಿದೆ. ಅದು ಇನ್ನೊಂದಿದೆ, ಸ್ನ್ಯಾಪ್ಚಾಟ್. ಅಯ್ಯೋ, ಅದೆಂಥ ಚಾಟ ಗೊತ್ತಿಲ್ಲ. ನೋಡ್ರಿ, ಕರ್ತನು ಯಾರನ್ನ ಬಿಡಿಸ್ತಾನಂತ ತಾರಿ ಅರಸನ್ ಕೇಳ್ತಾ ಇದ್ದಾನೆ. ಯಪ್ಪ, ದಾನಿಯೇಲನೇ, ನೀನು ಎಡಬಿಡದೆ ಆರಾಧಿಸಿದ ನಿನ್ನ ದೇವರು ನಿನ್ನನ್ನು ತಪ್ಪಿಸಲು ಶಕ್ತನಾಗಿದ್ದನು. ಒಳಗಡೆಯಿಂದ ಸಿಂಹದ ಶಬ್ದ ಬರುತ್ತೆ ಅಂತ ಎದು ನೋಡ್ತಿದ್ರೆ ಸಿಂಹಕ್ಕಿಂತ ಸಿಂಹದ ಶಬ್ದ ಒಳಗಿಂದ ಎದ್ದು ಬರುತ್ತಾ ಆಯ್ತಾ. ಏನ್ರಿ ಸಾರ್, ನೀವು ಕೇಳ್ಬೋದು, ಏನ್ರಿ ಸಿಂಹ ಗಿಮ್ಮ ಅಂತ ಏನ್ ಡೈಲಾಗ್ ಬಿಡ್ತಾ ಇದ್ದೀರಲ್ಲ. ಅಯ್ಯೋ ಸ್ವಾಮಿ, ಬೈಬಲ್ ಚೆನ್ನಾಗಿ ಓದಿ. ವಾಕ್ಯ ಹೇಳುತ್ತದೆ, ನೀತಿವಂತರು ಸಿಂಹದ ಹಾಗೆ ಗರ್ಜನೆ ಮಾಡ್ತಾರಂತೆ. ಹಲ್ಲೆಲೂಯಾ, ಆಮೇನ್. ನೀತಿವಂತರು ಹೆಂಗ್ ಮಾಡ್ತಾರೆ? ಸಿಂಹದ ಹಾಗೆ. ಪ್ರಾರ್ಥನೆ ಮಾಡುವವರು ಸಿಂಹದ ಹಾಗೆ, ಆರಾಧಿಸುವವರು ಸಿಂಹದ ಹಾಗೆ, ದೇವರ ವಾಕ್ಯವನ್ನು ಎಡಬಿಡದೆ ಓದುವವರು ಸಿಂಹದ ಹಾಗೆ. ಯಾವುದಾದ್ರೂ ಕಷ್ಟ ಬಂದಾಗ ಮಾತ್ರ ದೇವರ ಹತ್ರ ಓಡಿ ಬರುವವರು ನರಿ ತರ ಊಳೆ ಬಿಡ್ತಾರೆ, ಓ ಅಂತಾರೆ. ಆದರೆ ಎಡಬಿಡದೆ ಆರಾಧಿಸುವವರು ಸಿಂಹದ ಹಾಗೆ ಇದೀರಾ? ಹಲ್ಲೆಲೂಯಾ. ಅವನು ಹೇಳ್ತಾ ಇದ್ದ, ಒಳಗಿಂದ ಶಬ್ದ ಬರ್ತಾ ಇದ್ದ, ಯಾವುದು? ಸಿಂಹಕ್ಕಿಂತ ಸಿಂಹ. ಯಾವುದು? ದಾನಿಯೇಲ. ಅಲ್ಲಿಂದ ಶಬ್ದ ಬರ್ತಾ ಐತೆ, ಅರಸೇ ಚಿರಂಜೀವಿಯಾಗಿರು, ನಾನು ಎಡಬಿಡದೆ ಆರಾಧಿಸಿದ ನನ್ನ ದೇವರಾದ ಯೆಹೋವನು ತನ್ನ ದೂತರನ್ನ ಕಳುಹಿಸಿ ಸಿಂಹದ ಬಾಯಿಗಳನ್ನ ಕಟ್ಟಿ ಹಾಕಿದ. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಅದೇ ನಾಯಿನ ಬಾಯಿ ಕಟ್ಟಕ್ಕೆ ದೂತ ಬಂದು ಏನ್ ಮಾಡೋಣಂತೆ? ಟ್ವೈನ್ ದಾರ ತಗೊಂಬಂದು ಏನ್ ಮಾಡೋಣ? ಸಿಂಹದ ಬಾಯಿನ ಚಿ ಶು ಹೆಂಗ್ ಮಾಡಿದಾನಂತೆ ಹೇಳಿ, ಹೆಂಗೆ? ಚಿ ಶು. ಹಲ್ಲೆಲೂಯಾ. ನಾವು ಇವತ್ತು ಬೊಗಳುವ ನಾಯಿನೇ ಅಡಗಿಸಕ್ಕಾಯ್ತಾ ಇಲ್ಲ. ಏಯ್ ಚು ಚು ಅಂದ್ರೆ ಅದು ಒಲ್ ಒಲ್ ಅಂತ ಬರ್ತಾ ಇದೆ. ಆದ್ರೆ ದೇವರು ತನ್ನ ದೂತನ ಕಳಿಸಿ ಸಿಂಹದ ಬಾಯನ್ನ ಕಟ್ಟಿ ಹಾಕಿದನಂತ. ಹಲ್ಲೆಲೂಯಾ. ಒಂದು ವಿಷಯ ಗೊತ್ತಾ? ದಾನಿಯೇಲನ ದೇವರು ನಮ್ಮ ದೇವರು. ಆಮೇನ್, ಆಮೇನ್. ನಾವು ದೇವರ ಮೇಲೆ ವೈರಾಗ್ಯ ತೋರಿಸ್ತಾ ಇಲ್ಲ, ಅದಕ್ಕೆ ದೇವರು ತನ್ನ ಶಕ್ತಿನ ತೋರಿಸ್ತಾ ಇಲ್ಲ. ಆದ್ರೆ ದೇವರ ಮೇಲೆ ವೈರಾಗ್ಯ ತೋರಿಸಿ ನೋಡು, ನಿನಗಾಗಿ ಕರ್ತನು ವೈರಾಗ್ಯ ತೋರಿಸುವ ಆತನಾಗಿದ್ದಾನೆ. ನೀನು ಆತನ್ನ ಬಿಟ್ಟುಕೊಟ್ರೆ ಆತ ನಿನ್ನ ಬಿಟ್ಟುಕೊಡ್ತಾನೆ. ಆದ್ರೆ ನೀನು ಆತನ ಮೇಲೆ ವೈರಾಗ್ಯ ತೋರಿಸಿದ್ರೆ ನಿನ್ನನ್ನು ಯಾರ ಹತ್ರನೂ ಬಿಟ್ಟುಕೊಡುವುದೇ ಇಲ್ಲ. ಆಮೇನ್. ಅವನು ಹೇಳ್ತಾ ಇದ್ದಾನೆ, ಅಲೋ ರಾಜ, ಏನಪ್ಪ ದಾನಿಯೇಲ, ದೂತನು ಎಲ್ಲ ಸಿಂಹಗಳ ಬಾಯನ್ನ ಕಟ್ಟಿ ಹಾಕಿದಾನೆ. ರಾಜಗೆ ಡೌಟ್, ಎನ್ನಡ ಸಿಂಹದ ಬಾಯನ ಕಟ್ಟಿ ಹಾಕೋಡ.
ನಾಯಿಗಿಂತ ಕಡೆಯಾಗೋಯ್ತಲ್ಲ ಇದು. ದಾನಿಯೆಲ್ಲ ಮೇಲೆ ಕೆತ್ಬಿಟ್ಟು ದಾನಿಯಲ್ಗೆ ಏನೂ ಆಗಲಿಲ್ಲ. ದಾನಿಯಲ್ಗೆ ಹೇಳ್ತಾ ಇದ್ದಾರೆ, ದಾನಿಯಲ ದಾನಿಯಲ್ ಎಲ್ಲ ಚೆನ್ನಾಗಿ ಬಂದ ಈಚೆ, ರಾಜ ಹೋಗೋಣ ಅಂದಾಗ ದಾನಿಯಲ ಏನು ಸರ್ ಸ್ವಲ್ಪ ದೂತನಿಗೆ ಹೇಳಪ್ಪ. ಯಾಕೆ ಸರ್? ಕಟ್ಟು ಬಿಚ್ಚ ಕೇಳು ಸ್ವಾಮಿ. ಆಮೆ ಆಮೆ. ನೀ ನಂಬುವುದಾದ್ರೆ ನಾನು ಹೇಳುತ್ತೇನೆ, ಆ ದಾನಿಯೇಲ ದೇವರು ಇವತ್ತು ನಿನ್ನ ಸಂಗಡ ಇರುವಾತನಾಗಿದ್ದಾನೆ. ಅದೇ ದಾನಿಯೇಲ ದೇವರು ಇವತ್ತು ನಿನ್ನ ಸಂಗಡ ಇರುವಾತನಾಗಿದ್ದಾನೆ. ನಂಬೂರು ತಲೆಗೆ ಮೇಲೆ ಕರಗಳ ತಟ್ಟಿ ಅಲ್ಲೇಲೂಯಾ.